ಅರೌಂಡ್ ನಾಲ್ಕು ಮುಕ್ಕಾಲು ಸುಮಾರಿಗೆ ನೇಹಾ ಅಂತ ಎಮ್ ಸಿ ಎ ಹುಡುಗಿ ಅವಳು ಕ್ಲಾಸಿಂದ ಹೊರಗಡೆ ಬೇರೆ ಬರಬೇಕಾದ್ರೆ ಇವನು ಅಕ್ಯೂಸ್ಡ್ ಫಯಾಜ್ ಅಂತ ಹೇಳಿ ಏನು ಐಡೆಂಟಿಫೈ ಮಾಡಿದ್ದೀವಿ ಇವನು ಬಂದು ಏಕಾಏಕಿ ಆ ಹುಡುಗಿಗೆ ಚಾಕುವಿನಿಂದ ನಾಲ್ಕೈದು ಸಲ ಇರಿದು ಗಾಯ ಮಾಡ್ತಾನೆ ಇಮಿಡಿಯೇಟ್ ಅಲ್ಲಿ ಕಾಲೇಜು ಮ್ಯಾನೇಜ್ಮೆಂಟ್ನವರು ಮತ್ತು ಸ್ಟೂಡೆಂಟ್ಸ್ ಎಲ್ಲ ಏನಿದ್ದವರು ಆ ಹುಡುಗಿಗೆ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ ನೇಹಾಗೆ ಬಟ್ ಬ್ರಾಡ್ಡೆಡ್ ಆಗಿದ್ದಾಳೆ ಹಾಸ್ಪಿಟ್ಲಲ್ಲಿ ಇವನು ಅಲ್ಲಿಂದ ಪರಾರಿಯಾಗಿ ಅವನು ಊರು ಕಡೆ ಹೊರಡ ಹೊರಟಿದ್ದ ವಿದಿನ್ ಒನ್ ಅವರ್ ಪೊಲೀಸ್ ಎಲ್ಲ ಕಡೆ ನಾವು ಕಳಿಸಿದ್ವಿ ಒನ್ ಆಫ್ ದ ಟೀಮ್ ಪೊಲೀಸ್ ಟೀಮು ಸಕ್ಸಸ್ಫುಲ್ ಆಗಿ ಅವನ್ನ ತಕ್ಷಣ ಅರೆಸ್ಟ್ ಮಾಡಿದ್ವಿ ಈಗ ಅವನ ಪ್ರಕಾರ ಅವನ ವರ್ಜನ್ ಪ್ರಕಾರ ಇವರು ಬಿ ಸಿ ಎ ಓದುವಾಗಿಂದ ಇವರು ಲವರ್ಸ್ ಇವಾಗೇನು ಹುಡುಗಿ ಅವಾಯ್ಡ್ ಮಾಡ್ತಿದ್ಲು ಅಂತ ಹೇಳಿ ಅವನ ವರ್ಜನ್ ಅದು ಅಕ್ಯೂಸ್ಡ್ ವರ್ಜನ್ ಅಫ್ಕೋರ್ಸ್ ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲ ಆಂಗಲ್ ಇಂದೂ ವಿಚಾರ ಮಾಡ್ತೀವಿ ಬೇರೆ ಎವಿಡೆನ್ಸಸ್ ಎಲ್ಲ ಕಲೆಕ್ಟ್ ಮಾಡ್ತೀವಿ ಹೌದು ಮೂಲತೆ ಎಲ್ಲಿಯವರು ಬೆಳಗಾಂ ಡಿಸ್ಟ್ರಿಕ್ಟ್ ಅವರು ಇನ್ಸಿಡೆಂಟ್ ಆಗಿದ್ದ ಪ್ಲೇಸು ತಾವು ಎಲ್ಲ ನೋಡಿರ್ಬೋದು ಕಾಲೇಜು ಒಳಗಡೆ ಕ್ಯಾಂಪಸ್ ಒಳಗಡೆ ಕಾಲೇಜು ಒಳಗಡೆ ಇನ್ಸಿಡೆಂಟ್ ಆಗಿದೆ ಇನ್ಸಿಡೆಂಟ್ ಆಗಿ ಕೇವಲ ಒಂದು ತಾಸಲ್ಲಿ ನಾವು ಏನೂ ಕ್ಲೂ ಇರಲಿಲ್ಲ ಬಟ್ ಅಂದರೂ ನಮ್ಮ ಪೊಲೀಸ್ ಟೀಮು ಯಶಸ್ವಿಯಾಗಿ ಆರೋಪಿಯನ್ನು ಪತ್ತೆ ಹಚ್ಚಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೆ ಏನು ಪ್ರೊಟೆಸ್ಟು ಇತ್ಯಾದಿ ಇದೆ ಎಲ್ಲದರ ಕಡೆ ನಿಗಾ ವಹಿಸಿದ್ದೀವಿ ನಾವು ನಾವು ಫುಲ್ಲು ಸಜ್ಜಾಗಿದ್ದೀವಿ ನಾವು ಪರಿಸ್ಥಿತಿ ಏನು ಏನಿದೆ ಡೆವಲಪ್ಮೆಂಟು ಅದನ್ನು ನೋಡಿಕೊಂಡು ಅದರ ಪ್ರಕಾರ ಕ್ರಮವಹಿಸ್ತೀವಿ ನಾವು ನೋಡ್ತೀವಿ ಸಿಚುವೇಶನ್ ನೋಡಿಕೊಂಡು ನಾವಂತೂ ಪ್ರಿಪೇರ್ಡ್ ಇದ್ದೀವಿ ನಾವು ಪೊಲೀಸು ತಕ್ಷಣ ಏನು ಕ್ರಮ ವಹಿಸಬೇಕು ಇಮ್ಮಿಡಿಯೇಟ್ ಅರೆಸ್ಟ್ ಮಾಡಿ ಇಮ್ಮಿಡಿಯೇಟ್ ಸೆಕ್ಯೂರ್ ಮಾಡಿ ಒಂದು ತಾಸಲ್ಲಿ ಇನ್ನೊಬ್ಬರು ಔಟ್ ಮಾಡೋ ಮೊದಲು ಎಲ್ಲ ಕೆಲಸ ಮಾಡಿ ಮುಗಿಸಿದ್ದೀವಿ ಮತ್ತು ಇನ್ನು ಫರ್ದರ್ ಏನೇನು ಕ್ರಮವಹಿಸಬೇಕು ಈ ಕೇಸಲ್ಲಿ ಅದನ್ನು ಸಹ ಕರೆಕ್ಟಾಗೆ ಮಾಡ್ತೀವಿ ಮತ್ತೆ ಇವರು ಪ್ರತಿಭಟನೆ ಮತ್ತೊಂದು ಏನಿದೆ ಅವ್ರ ಜೊತೆ ಮಾತಾಡ್ಕೊಳ್ತೀವಿ ಪ್ರತಿಭಟನೆಕಾರರ ಜೊತೆಗೆ ನೋಡಿ ಈಗ ಸದ್ಯ ಅಕ್ಯೂಸು ಅರೆಸ್ಟ್ ಆಗಿದ್ದಾನೆ ಅವನದು ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದೀವಿ ಅವನ ಸ್ಟೇಟ್ಮೆಂಟು ನಿಜ ಇದೆಯಾ ಇಲ್ಲ ಅಂತ ಹೇಳಿ ಕೊರಾಬರೇಟ್ ಮಾಡಬೇಕಾಗುತ್ತೆ ಅದೆಲ್ಲ ಇನ್ವೆಸ್ಟಿಗೇಷನಲ್ಲಿ ಫರ್ದರ್ ಗೊತ್ತಾಗುತ್ತೆ ಈಗ ಸದ್ಯಕ್ಕೆ ನಮಗೆ ಇಂಪಾರ್ಟೆಂಟ್ ಇದ್ದಿದ್ದು ಆರೋಪಿ ಅರೆಸ್ಟ್ ಆಗಬೇಕು ಅಂತ ಹೇಳಿ ಒಂದು ತಾಸಲ್ಲಿ ಅರೆಸ್ಟ್ ಮಾಡಿ ನ ಹತೋಟಿಗೆ ತಂದಿದ್ದೀವಿ ಮತ್ತು ಬೇರೆ ಏನು ನೀವು ಎಲ್ಲ ವಿಷಯಗಳು ಪ್ರಸ್ತಾಪ ಮಾಡಿದ್ವಿ ಅದು ಹೇಗೆ ಡೆವಲಪ್ಮೆಂಟ್ ಆಗುತ್ತೆ ಅದರ ಪ್ರಕಾರ ನಾವು ನಮ್ಮ ಕೆಲಸ ಮಾಡ್ತೀವಿ ಅಲ್ಲ ಅವರು ಏನು ಎಫ್ ಐ ಆರ್ ಕೊಡೋಕ್ಕೆ ಹೋಗಿದ್ದಾರೆ ಅವರು ಏನು ಹೇಳಿದ್ದಾರೆ ಅದೇ ಪ್ರಕಾರ ಎಫ್ ಐ ಆರ್ ಮಾಡ್ಕೊಂಡಿದ್ದೀವಿ ಮುಂದೆ ಅಲ್ಲಿ ನೋಡೋಣ